ನಮಸ್ಕಾರ ಸ್ನೇಹಿತರೆ, ನೂರಾರು ವರ್ಷಗಳಿಂದ ಟೆಂಟ್ನಲ್ಲಿದ್ದ ಶ್ರೀರಾಮಚಂದ್ರ ಕೊನೆಗೂ ಭವ್ಯ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೊಂಡಿದ್ದಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ನೂರಾರು ಕೋಟಿ ಹಿಂದೂಗಳ ಆಸ್ಥೆ, ಶ್ರದ್ಧೆಯ ಕೇಂದ್ರ ಆಗಿದೆ ayodhya. ಅಂತಹ ಬಾಲರಾಮನ ವಿಗ್ರಹದ ಕುರಿತು ಮತ್ತೊಂದು ಅಪ್ಡೇಟ್ ಬರ್ತಾ ಇದೆ. ಅದು ಏನು ಅಂತ ತಿಳ್ಕೊಳ್ಳೋಣ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ayodhyaಯಲ್ಲಿರೋ ಬಾಲರಾಮನ ಮೂರ್ತಿಯನ್ನು ನೋಡೋಕೆ ಎರಡು ಕಣ್ಣುಗಳು ಸಾಲದು. ನೋಡಿದವರೆಲ್ಲ ಭಕ್ತಿಯಲ್ಲಿ ಪರವಶರಾಗಿ ಕಳೆದು ಹೋಗ್ಬಿಡ್ತಾರೆ. ಇಂತಹ ಭಕ್ತಿಯನ್ನು ಮತ್ತಷ್ಟು ಹೆಚ್ಚಿಸಿದ್ದು AI ತಂತ್ರಜ್ಞಾನ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಬಾಲರಾಮ ನಮ್ಮಂತೆ ಕಣ್ಣುಗಳನ್ನು ಅತ್ತಿತ್ತ ಚಲಿಸುವ ದೃಶ್ಯ ನೋಡಿದಾಗ ಸಾಕ್ಷಾತ್ ಶ್ರೀರಾಮಚಂದ್ರನೇ ಪ್ರತ್ಯಕ್ಷವಾಗಿದ್ದಾರೇನೋ ಅನ್ನುವಂತಹ ದೃಶ್ಯ ನಮ್ಮ ಕಣ್ಮುಂದೆ ಬರ್ತಾ ಇತ್ತು. ಆ ರೀತಿ ನಮ್ಗೆ ಫೀಲ್ ಆಗ್ತಾ ಇತ್ತು. ರೆಪ್ಪೆಯಾಡಿಸುವ ಬಾಲರಾಮ, ಆಚೀಚೆ ನೋಡ್ತಾ ಇರೋ ಬಾಲರಾಮನ ದೃಶ್ಯಾವಳಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸ್ಫೋಟಗೊಂಡಿದ್ವು. ಅದು ಶ್ರೀರಾಮಚಂದ್ರನ ಭಕ್ತರ ಭಕ್ತಿಯನ್ನು ಇಮ್ಮಡಿಗೊಳಿಸಿತ್ತು ಅಂದ್ರೂ ತಪ್ಪಾಗಲ್ಲ. ಅಂತಹ ಶ್ರೀರಾಮಚಂದ್ರ ಅಂದ್ರೆ ಬಾಲರಾಮನ ಮೂರ್ತಿಯನ್ನು ಕೆತ್ತಿದಂತಹ ಅರುಣ್ ಯೋಗಿರಾಜ್ ಅವರು ತಮ್ಮ ಎಕ್ಸ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ. ಬಾಲರಾಮನ ನಯನ ಮನೋಹರ ಕಣ್ಣುಗಳು ಯಾವ ರೀತಿ ಮೂಡಿ ಬಂದವು ಅನ್ನೋದನ್ನ ಅವರು ತಮ್ಮ ಪೋಸ್ಟ್ನಲ್ಲಿ ತೋರಿಸಿದ್ದಾರೆ. ayodhyaಯಲ್ಲಿಯ ಬಾಲರಾಮನ ದೈವಿಕ ಕಣ್ಣುಗಳನ್ನು ಕೆತ್ತೋದಕ್ಕೆ ಅವರು ಬಳಸಿರೋ ಬೆಳ್ಳಿಯ ಸುತ್ತಿಗೆ ಮತ್ತು ಚಿನ್ನದ ಉಳಿಯ ಫೋಟೋವನ್ನು ಟ್ವಿಟರ್ ಅಂದ್ರೆ ಎಕ್ಸ್ ಪೋಸ್ಟ್ನಲ್ಲಿ ಹಂಚಿಕೊಂಡಿದ್ದಾರೆ. ನಾನು ಇದೇ ಚಿನ್ನದ ಉಳಿ ಮತ್ತು ಬೆಳ್ಳಿಯ ಸುತ್ತಿಗೆಯಿಂದ ayodhyaಯ ಬಾಲರಾಮನ ಆಕರ್ಷಕ ಕಣ್ಣುಗಳನ್ನು ಕೆತ್ತಿದ್ದೇನೆ ಅಂತ ಹೇಳಿ ತಮ್ಮ ಟ್ವಿಟರ್ ಎಕ್ಸ್ ಪೋಸ್ಟ್ನಲ್ಲಿ ಬರೆದುಕೊಂಡಿದ್ದಾರೆ ಅರುಣ್ ಯೋಗಿರಾಜ್. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಅರುಣ್ ಯೋಗಿರಾಜ್ ಅವರು ಮೂಲತಃ ಮೈಸೂರಿನವರು, ಕನ್ನಡಿಗರು ಅನ್ನೋದು ನಮ್ಮೆಲ್ಲರ ಹೆಮ್ಮೆ. ಒಟ್ಟಾರೆ 3 ಶ್ರೀರಾಮನ ವಿಗ್ರಹಗಳು ನಿರ್ಮಾಣಗೊಂಡಿದ್ವು. ಅದರಲ್ಲಿ ಇಬ್ಬರು ಕನ್ನಡಿಗರು ಕೆತ್ತಿದ್ರು, ಇನ್ನೊಂದನ್ನ ರಾಜಸ್ಥಾನದ ಮೂಲದ ಶಿಲ್ಪಿ ಕೆತ್ತಿದ್ರು. ಕೊನೆಗೆ ಕನ್ನಡಿಗರಾದ ಅರುಣ್ ಯೋಗಿರಾಜ್ ಅವರು ಕೆತ್ತಿದಂತಹ ಬಾಲರಾಮನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆಗೆ ಆಯ್ಕೆಯಾಗಿತ್ತು. ಇದರಿಂದಾಗಿ ಅರುಣ್ ಯೋಗಿರಾಜ್ ಅವರು ಭಾರತದಾದ್ಯಂತ ಮನೆ ಮಾತಾಗಿದ್ರು. ಎಲ್ಲರೂ ಅವರ ಫೋಟೋಗಳನ್ನು, ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಶೇರ್ ಮಾಡಿ ಹರ್ಷ ವ್ಯಕ್ತಪಡಿಸ್ತಾ ಇದ್ರು. ಕೆತ್ತನೆಯ ವೇಳೆ ತಮ್ಮ ಕಣ್ಣಿಗಾದ ಗಾಯವನ್ನು ಲೆಕ್ಕಿಸದೆ ಬಾಲರಾಮನ ಮನಮೋಹಕ ಮೂರ್ತಿಯನ್ನು ಕೆತ್ತಿ ಮುಗಿಸಿದ್ರು. ಕೆತ್ತನೆ ಮಾಡುವಾಗ ಕಣ್ಣಿಗೆ ಕಲ್ಲಿನ ಚೂರು ತಾಗಿ ಗಾಯವಾಗಿತ್ತು. ಅದಕ್ಕಾಗಿ ಅರುಣ್ ಯೋಗಿರಾಜ್ ಅವರು ಶಸ್ತ್ರಚಿಕಿತ್ಸೆಗೂ ಸಹ ಒಳಗಾಗಿದ್ರು. ಆ ನೋವಿನಲ್ಲೂ ಶ್ರೀರಾಮಚಂದ್ರನ ಕೃಪಾಶೀರ್ವಾದದಿಂದ ಕೆತ್ತನೆಯನ್ನು ಮಾಡಿ ಮುಗಿಸಿದ್ರು.
ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿದೆ, 5 ವರ್ಷದ ಹುಡುಗನ ರೀತಿ ಕಾಣೋ ಬಾಲರಾಮನ ಮೂರ್ತಿ ಕೆತ್ತನೆ ಅಷ್ಟೇನು ಸುಲಭವಾಗಿರ್ಲಿಲ್ಲ. ಇದನ್ನು ಮಾಡ್ಬೇಕಂದ್ರೆ ಆ ಮಕ್ಕಳ ಹಾವ ಭಾವ, ದೇಹದ ರೂಪವನ್ನು ಅಧ್ಯಯನ ಮಾಡಬೇಕಾಗುತ್ತೆ. ಅರುಣ್ ಯೋಗಿರಾಜ್ ಅವರು ಮೂರ್ತಿ ಕೆತ್ತನೆಯಲ್ಲಿ ಯಾವ ಪರಿ ತೊಡಗಿದ್ರಪ್ಪ ಅಂದ್ರೆ, ಸುಮಾರು 6 ತಿಂಗಳುಗಳ ಕಾಲ ಸತತವಾಗಿ ಮೂರ್ತಿ ಕೆತ್ತನೆ ಮಾಡಿದ್ರು. 6 ತಿಂಗಳು ಅವರ ಕುಟುಂಬದಿಂದ ದೂರ ಇದ್ರು, ಯಾರ ಸಂಪರ್ಕಕ್ಕೂ ಬಂದಿರಲಿಲ್ಲ. ದಿನಂಪ್ರತಿ ಪೂಜೆ ಪ್ರಾರ್ಥನೆಗಳನ್ನು ಮಾಡಿ ಶ್ರೀರಾಮಚಂದ್ರನ ಬಾಲಮೂರ್ತಿಯ ಕೆತ್ತನೆಯಲ್ಲಿ ತೊಡಗ್ತಾ ಇದ್ರು. ಇದಕ್ಕೆ ಅದರದ್ದೇ ಆದ ಆಹಾರ ಪದ್ಧತಿಯನ್ನು ಸಹ ಅವರು ಅನುಸರಿಸ್ತಾ ಇದ್ರು. ತಮ್ಮ ಕಣ್ಣಿನ ಶಸ್ತ್ರಚಿಕಿತ್ಸೆ ಆದ್ಮೇಲೆ ಅವರು ಯಾವುದೇ ವಿಶ್ರಾಂತಿಯನ್ನು ಸಹ ತೆಗೆದುಕೊಳ್ಳಿಲ್ಲ. ನೋವು ನಿವಾರಕ ಮಾತ್ರೆಗಳನ್ನು ಸೇವಿಸಿ ಶ್ರೀರಾಮಚಂದ್ರನ ಮೂರ್ತಿಯ ಕೆತ್ತನೆಯಲ್ಲಿ ಮತ್ತೆ ತೊಡಗಿದ್ರು. ಅರುಣ್ ಯೋಗಿರಾಜ್ ಅವರು MBA ಪದವೀಧರರಾಗಿದ್ದಾರೆ. ಅವರ ಪೂರ್ವಜರೆಲ್ಲರೂ ತಲೆ ತಲೆಮಾರಿನಿಂದ ಶಿಲ್ಪಿಗಳೇ ಆಗಿದ್ದಾರೆ. ಈಗ ಅರುಣ್ ಯೋಗಿರಾಜ್ ಅವರು ಸಹ ಸೆಲೆಕ್ಟ್ ಮಾಡ್ಕೊಂಡಿದ್ದು ತಾನೂ ಶಿಲ್ಪಿಯಾಗಿ ಮುಂದುವರಿಬೇಕು ಅನ್ನೋ ಕಾಯಕನ. ಸ್ನೇಹಿತರೆ, ಅರುಣ್ ಯೋಗಿರಾಜ್ ಅವರ ಬಗ್ಗೆ ನಿಮಗೆ ಗೊತ್ತಿರದ ಇನ್ನೂ ಒಂದು ಸಂಗತಿನ ಹೇಳ್ತೀನಿ ಕೇಳಿ. ಇವರು ಕೇವಲ ಶಿಲ್ಪಿ ಅಷ್ಟೇ ಅಲ್ಲ, ಮಹಾನ್ ರಾಷ್ಟ್ರಭಕ್ತ ಕೂಡ. ದಕ್ಷಿಣ ಕನ್ನಡದ ಬೆಳ್ತಂಗಡಿಯಲ್ಲಿ ಯೋಧ ಏಕನಾಥ್ ಶೆಟ್ಟಿ ಅವರ ಒಂದು ಪ್ರತಿಮೆ ಇದೆ. 2016ರಲ್ಲಿ ವಾಯುಸೇನೆಯ ವಿಮಾನವೊಂದು ನಾಪತ್ತೆಯಾಗಿತ್ತು. ಅದರಲ್ಲಿ 29 ಮಂದಿ ಯೋಧರು ನಾಪತ್ತೆಯಾಗಿದ್ರು. ಅದರಲ್ಲಿ ಈ ಬೆಳ್ತಂಗಡಿಯ ಏಕನಾಥ್ ಶೆಟ್ಟಿ ಸಹ ಒಬ್ಬರು. ಅವರ ಮೂರ್ತಿಯನ್ನು ಕೆತ್ತಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಆದರೆ ಯೋಧನ ಪ್ರತಿಮೆಗೆ ಅರುಣ್ ಯೋಗಿರಾಜ್ ಅವರು ಒಂದು ನಯಾ ಪೈಸೆನೂ ತಗೊಂಡಿಲ್ಲಂತೆ. ಅದಕ್ಕೆ ಅವರ ಸಂಭಾವನೆ 1.5 ಲಕ್ಷ. ಆದರೆ ಅವರು ಒಂದು ನಯಾ ಪೈಸೆನೂ ಸ್ವೀಕರಿಸಿರಲಿಲ್ಲ. ಈಗ ಯೋಗಿರಾಜ್ ಅವರು ಎಕ್ಸ್ನಲ್ಲಿ ಶೇರ್ ಮಾಡಿರುವ ಚಿನ್ನದ ಹುಳಿ ಮತ್ತು ಬೆಳ್ಳಿಯ ಸುತ್ತಿಗೆ ಎಲ್ಲೆಲ್ಲೂ ವೈರಲ್ ಆಗ್ತಾ ಇದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.